ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ದಿಢೀರಾಗಿ ಒಂದು ಕ್ರಿಸ್ಪಿ ದೋಸೆ ಮಾಡೋಣ. ಬೀಟ್ರೂಟ್ ದೋಸೆ ಮಾಡ್ತಾ ಇದ್ದೇನೆ ನಾನು. ಬೀಟ್ರೂಟ್ ಅಂದರೆ ಎಲ್ಲರಿಗೂ ಇಷ್ಟ ಆಗೋದಿಲ್ಲ, ಸ್ವಲ್ಪ ಸಿಹಿ ಇರ್ತದೆ ಅಂತ. ಬಟ್ ಈ ದೋಸೆ ತುಂಬ ಕ್ರಿಸ್ಪಿಯಾಗಿ ತುಂಬ ರುಚಿಯಾಗಿ ಇರ್ತದೆ. ಇದಕ್ಕೆ ಬೇಕಾಗಿರೋದು ಕೇವಲ ಅರ್ಧ ಬೀಟ್ರೂಟ್ ಹಾಗೆ ಎರಡು ಹಸಿಮೆಣಸಿನ್ಕಾಯಿ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಮಾಡಿ ತೋರಿಸ್ತಾ ಇರುವ ದೋಸೆ ಹಿಟ್ಟಿನ ಪ್ರಮಾಣದಲ್ಲಿ ಒಂದು ಆರರಿಂದ ಏಳು ದೋಸೆ ಮಾಡ್ಕೊಳ್ಬೋದು. ನೀವು ಅದಕ್ಕೆ ತಕ್ಕ ಹಾಗೆ ಪ್ರಮಾಣನ ಹೆಚ್ಚು ಕಡಿಮೆ ಮಾಡ್ಕೊಳ್ಬೇಕು. ಬೀಟ್ರೂಟ್ ಮತ್ತು ಹಸಿಮೆಣಸಿನಕಾಯಿನ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಈ ಪೇಸ್ಟಿಗೆ ಸುಮಾರು ಅರ್ಧ ಕಪ್ ಆಗುವಷ್ಟು ಸಣ್ಣಗೆ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು, ಒಂದು ದೊಡ್ಡ ಚಮಚ ಆಗುವಷ್ಟು ಸಣ್ಣಗೆ ಹೆಚ್ಚಿರುವ ಹಸಿ ಶುಂಠಿ ಹಾಕಿದ್ದೇನೆ. ಹಾಗೆ ಮೀಡಿಯಂ ಸೈಜ್ ರವೆ ಬರ್ತದಲ್ಲ ಉಪ್ಪಿಟ್ಟಿಗೆ ಬಳಸುವಂಥದ್ದು, ಅದು ಅರ್ಧ ಕಪ್ ಇದೆ. ಅಕ್ಕಿ ಹಿಟ್ಟು ಕಾಲು ಕಪ್ ಇದೆ, ಅರ್ಧ ಚಮಚ ಉಪ್ಪು ಮತ್ತು ಸುಮಾರು ಒಂದು ಎರಡು ಕಪ್ ಆಗುವಷ್ಟು ನೀರು. ಈ ದೋಸೆ ಹಿಟ್ಟನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಬೇಕು, ಹುಳಿ ಆಗೋದು ಬೇಡ ಹಿಟ್ಟು. ತಕ್ಷಣನೇ ಮಾಡ್ಕೊಳ್ಳುವಂಥ ದೋಸೆ. ಸಮಯ ಇದ್ದರೆ ಒಂದು ಹತ್ತು ನಿಮಿಷ ಇದನ್ನ ಹಾಗೆ ಇಟ್ಟರೆ ಒಳ್ಳೆಯದು. ಯಾಕೆಂದರೆ ರವೆನ ನಾವು ನೀರು ಹಾಕಿ ಮಿಕ್ಸ್ ಮಾಡಿ ಅದನ್ನ ಇಟ್ಟಾಗ ಅದು ತೇವಾಂಶನ ಹೀರ್ಕೊಳ್ತದೆ. ಸಮಯ ಇಲ್ಲದೇ ಇದ್ದರೆ ತಕ್ಷಣ ಮಾಡ್ಬೋದು. ನಾನೊಂದು ಹತ್ತು ನಿಮಿಷ ಇದನ್ನ ಕಲಸಿ ಹಾಗೆ ಇಡ್ತಾ ಇದ್ದೇನೆ. ಹತ್ತು ನಿಮಿಷದ ನಂತರ ಮತ್ತೊಮ್ಮೆ ಹಿಟ್ಟಿನ ಸ್ಥಿರತೆನ ಚೆಕ್ ಮಾಡ್ಕೊಳ್ಬೇಕು. ಒಂದು ವೇಳೆ ಅದು ಗಟ್ಟಿಯಾಗಿದೆ ಸ್ವಲ್ಪ ಅಂತ ಅನಿಸಿದರೆ ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ಥಿರತೆನ ಸರಿ ಮಾಡ್ಕೊಳ್ಬೋದು. ಹಾಗೆಯೇ ಬೇಕಿದ್ರೆ ಒಂದು ಸ್ವಲ್ಪ ಮೊಸರು ಕೂಡ ಹಾಕ್ಕೊಳ್ಬೋದು ಇದಕ್ಕೆ. ನಾನಿಲ್ಲಿ ಹಾಕಿಲ್ಲ. ಮೊಸರು ಹಾಕಿದರೆ ಸ್ವಲ್ಪ ದೋಸೆ ಕ್ರಿಸ್ಪಿನೆಸ್ ಕಡಿಮೆ ಆಗ್ತದೆ, ಕಾವಲಿಗೆ ಅಂಟುತ್ತದೆ ಹಿಟ್ಟು. ನಾನಿಲ್ಲಿ ಮೊಸರನ್ನ ಹಾಕ್ತೇನೆ ಮಾಡ್ತಾ ಇದ್ದೇನೆ. ಈರುಳ್ಳಿಯನ್ನು ನೀವು ದೋಸೆ ಹಿಟ್ಟಿಗೆನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು. ಆದರೆ ಈ ರೀತಿ ಮಾಡಿದರೆ ದೋಸೆನ ನೀವು ಸುಲಭವಾಗಿ ಕಾವಲಿಯಿಂದ ತೆಗಿಬೋದು. ಇಲ್ಲಿ ಸಣ್ಣಗೆ ಹೆಚ್ಚಿ ಈರುಳ್ಳಿನ ಕಾವಲಿಯಲ್ಲಿ ಹರಡ್ಕೊಂಡಿದ್ದೇನೆ ಈ ರೀತಿ ಸಿಂಪಡಿಸ್ಕೊಂಡು. ಅದರ ಮೇಲ್ಗಡೆ ಮಾಡಿಟ್ಟಿರೋ ದೋಸೆ ಹಿಟ್ಟನ್ನು ಹೀಗೆ ಹರಡ್ತಾ ಇದ್ದೇನೆ. ತುಂಬ ಸುಲಭ ಮಾಡೋದು ಮತ್ತು ಬಹಳ ಬೇಗ ಆಗ್ತದೆ. ಮಕ್ಕಳಿಗೆಲ್ಲ ಈ ರೀತಿ ಮಾಡಿ ಕೊಡ್ಬೋದು. ಬೀಟ್ರೂಟನ್ನು ಡೈರೆಕ್ಟಾಗಿ ಹಸಿಯಾಗಿ ತಿನ್ನಲಿಕ್ಕೆ ಇಷ್ಟಪಡದೇ ಇರೋರು, ಅಥವಾ ಅದನ್ನು ಕೆಲವೊಮ್ಮೆ ಪಲ್ಯ ಸಾಂಬಾರು ಮಾಡಿದ್ರೂ ಕೂಡ ಇಷ್ಟಪಡೋದಿಲ್ಲ ಕೆಲವರು ತಿನ್ನಲಿಕ್ಕೆ. ಅಂಥ ಟೈಮಲ್ಲಿ ಈ ರೀತಿ ನಾವು ದೋಸೆಲೆಲ್ಲ ಹಾಕಿ ಕೊಟ್ಟರೆ, ನಾವು ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ಆ ಬೀಟ್ರೂಟ್ ರುಚಿ ಅವರಿಗೆ ಎಷ್ಟು ಬರೋದಿಲ್ಲ, ಕ್ರಿಸ್ಪಿಯಾಗಿರ್ತದೆ. ಏನೇ ಯಾವುದೇ ಒಂದು ಗ್ರೇವಿ ಅಥವಾ ಖಾರವಾದ ಚಟ್ನಿ ಜೊತೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ ಈ ದೋಸೆ. ನಾನು ಗರಿಗರಿಯಾಗಿ ಮಧ್ಯಮ ಉರಿಯಲ್ಲಿ ಕಾಯಿಸಿದ್ದೇನೆ. ಇದನ್ನ ಸರಿಯಾಗಿ ಗರಿಗರಿ ಆಗೋ ತನಕ ಕಾಯಿಸಬೇಕು ಮಧ್ಯಮ ಉರಿಯಲ್ಲಿ, ಮುಚ್ಚಳನ ಮುಚ್ಚಿ. ಮತ್ತೆ ಮೊಗುಚಿ ಹಾಕಿ ಇನ್ನೊಂದು ಕಡೆ ಬೇಯಿಸಬೇಕು ಅಂತ ಏನಿಲ್ಲ, ಬೇಯ್ತದೆ ಇದು ಭಾಳ ಬೇಗ, ಕ್ರಿಸ್ಪಿಯಾಗಿ ಬರ್ತದೆ. ಇದನ್ನು ನಿಮ್ಗೆ ಇಷ್ಟವಾದ ಯಾವುದೇ ಗ್ರೇವಿ ಅಥವಾ ಚಟ್ನಿ ಜೊತೆ ಸರ್ವ್ ಮಾಡ್ಬೋದು. ನಾನು ಮಾಡಿರುವಂಥ ಕಡಲೆ ಕಾಳಿನ ಗಸಿ ಹಾಗೆಯೇ ಸ್ವಲ್ಪ ಹುಳಿ ಸಿಹಿ ಚಟ್ನಿ ಕೂಡ ಮಾಡಿರೋದಿದೆ. ಹುಳಿ ಸಿಹಿ ಚಟ್ನಿ ಮಾಡುವ ವಿಧಾನನ ಈಗಾಗಲೇ ನಾನು ತೋರಿಸಿದ್ದೇನೆ. ಇದೆರಡರ ಜೊತೆ ನಾನು ಬಡಿಸಿದ್ದೇನೆ. ನೀವು ಕೂಡ ಈ ಇನ್ಸ್ಟೆಂಟ್ ದೋಸೆನ ಟ್ರೈ ಮಾಡಿ ನೋಡಿ.